ಸ್ನೇಹಿತರೆ ನಮಸ್ಕಾರ, ನಾನು ಡಾಕ್ಟರ್ ಕೆ ಸಿದ್ದು ಮಾತಾಡೋದು. ಸ್ನೇಹಿತರೆ, ಮತ್ತೆ ತಮ್ಮ ಮುಂದೆ ಹೊಸ ವಿಡಿಯೋದ ಮುಖಾಂತರ ತಮ್ಮ ಮುಂದೆ ಬಂದಿದ್ದೀನಿ. ನನಗೆ ಇವತ್ತು ಇದೊಂದು ಆರ್ಡ್ರ್ ಬಂದಿದೆ, ದಿವಂಗತರಾಗಿರೋದು, ಅಂದರೆ ಡೆತ್ ಆಗಿರೋದು ಒಂದು ಆರ್ಡ್ರ್ ಬಂದಿದೆ. ಆ ಫೋಟೋ ನೋಡಿಕೊಂಡು ಒಂದು ಮೂರ್ತಿಯನ್ನು ಮಾಡ್ತಾಯಿದ್ದೀನಿ. ಫಸ್ಟು ನಾನು ಏನು ಹೇಳ್ಬೇಕಂದ್ರೆ, ನನಗೆ ಸುಮಾರು ಜನ ಕಾಲ್ ಮಾಡಿ ಕೇಳ್ತಾರೆ, ಸರ್ ತಮ್ಮದು ಯಾವೂರು ಅಂತ ಕೇಳ್ತಾರೆ. ಹೇಳ್ತೀನಿ ನಾನು, ಸರ್ ನಮ್ಮದು ನರ್ಸಲ್ಗಿ ಅಂತ ಹೇಳ್ಬಿಟ್ಟು. ಸರ್ ನರ್ಸಲ್ಗಿ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಅದನ್ನೇ ಹೇಳ್ತೀನಿ ಈ ವಿಡಿಯೋದ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ನನ್ನ ಸ್ನೇಹಿತರಿಗೆ, ನಮ್ಮದು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ನರ್ಸಲ್ಗಿ. ಯಾಕಂದರೆ ನಾನು ಅಲ್ಲಿ ಕೆಳಗಡೆ ಹೆಸರು ಹಾಕಿರ್ತೀನಿ, ಡಾಕ್ಟರ್ ಸಿದ್ದು ಕೋಲ್ಕಾರ್ ಶಿಲ್ಪಿ ನರ್ಸಲ್ಗಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಮತ್ತು ಬೇ ನಾನು ಈ ವಿಡಿಯೋದ ಮುಖಾಂತರ ತಮಗೆ ಕೇಳ್ಕೊತೀನಿ. ಇನ್ನು ನೆಕ್ಸ್ಟಿನ ವಿಡಿಯೋದಲ್ಲಿ ಕೆಳಗಡೆ ನಾನು ಬಸವನ ಬಾಗೇವಾಡಿ ಅಂತಲೂ ಕೂಡ ನಾನು ಮೆನ್ಷನ್ ಮಾಡ್ತಾ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನನಗೆ ಇದನ್ನು ಬಂದಿರೋದು ನನಗೆ ಆರ್ಡ್ರು ಬೆಂಗಳೂರಲ್ಲಿ. ಯಾಕಂದರೆ ನಾನು ಪ್ರತಿಯೊಂದು ಏನು ನಾವು ವಿಡಿಯೋಗಳನ್ನು ನಾನು ಮಾಡಿ, ಮೂರ್ತಿಗಳ ವಿಡಿಯೋಗಳನ್ನು ಮಾಡಿ ಅದಾಗಲಿ, ಅಥವಾ ನಾನು ನನ್ನ ಕೆಲಸದಲ್ಲಿ ಇದನ್ನು ಯಾವುದೇ ವಿಡಿಯೋಗಳಲ್ಲಾಗಲಿ ನಾನು ಮಾಡಿರೋದು ಪ್ರತಿಯೊಂದು ಬೆಂಗಳೂರಲ್ಲೇ, ಇವುದು ನಮ್ಮ ಸ್ಟುಡಿಯೋದಲ್ಲಿಯೇ ಕೂಡ ನಾವು ಇದನ್ನು ಮಾಡೋದು, ನಮ್ಮ ಶಾಪಲ್ಲೇ. ಹೀಗಾಗಿ ಅದಕ್ಕೆ ಸ್ನೇಹಿತರೆ, ಈಗ ನಾವು ಹಂತ ಹಂತವಾಗಿ ಹೇಳ್ತೀನಿ. ಇದನ್ನು ಫಸ್ಟು ನಾವು ಒಂದು ಪೋರ್ಟ್ರೇಟ್ ಮಾಡ್ಬೇಕಾದ್ರೆ ಯಾವ ಥರ ಇದೇನಪ್ಪ ಇದು ಪೋರ್ಟ್ರೇಟು, ಒಂದು ಯಾವುದೋ ಒಂದು ಮೂರ್ತಿ ಮಾಡ್ತಾನೆ ಅಂದ್ಕೊಂಡು ಯಾವುದೋ ಒಂದು ರಟ್ಟನ್ನು ತಗೊಂಡು ಸುತ್ತಾ ಇದ್ದಾನಲ್ಲಂತ. ಇಲ್ಲ ಸ್ನೇಹಿತರೆ, ಆ ಥರನಾಗಿ ಫಸ್ಟ್ ಕೋಟು, ಎರ ಸೆಕೆಂಡ್ ಕೋಟು, ತರ್ಡ್ ಕೋಟು ಈ ಥರ ಇರುತ್ತೆ ಪ್ರೊಸೀಜರು. ಅದಾದಮೇಲೆ ನೋಡಿ, ಇವಾಗ ನಾನು ಮಣ್ಣು ಹಾಕ್ತೀನಿ, ಮಣ್ಣಿಂದ ನಾನು ಲೇಪಿಸಿದ್ದೀನಿ. ಮಣ್ಣು ಆದಮೇಲೆ ಮತ್ತೆ ಇದು ಇನ್ನೂ ಫಸ್ಟ್ ಕೋಟು, ಸೆಕೆಂಡ್ ಕೋಟು, ಇನ್ನೂ ತರ್ಡ್ ಕೋಟು, ಈ ಥರ ಇನ್ನೂ ಪ್ರೊಸೀಜರ್ ಇದೆ. ಯಾಕಂದರೆ ಇವಾಗ ನಾನು ಏನಂತಂದರೆ ಈ ಮಣ್ಣನ್ನು ನಾನು ಇವಾಗ ಹಾಕಿದ ಮೇಲೆ ಮತ್ತೆ ಒಂದು ಎರಡು ದಿನ ಡ್ರೈ ಆಗೋಕ್ಕೆ ಬಿಡಬೇಕಾಗತ್ತೆ ಇದನ್ನು. ಯಾಕಂದರೆ ಫಸ್ಟ್ ಕೋಟಿಂಗಲ್ಲಿ ನಾನು ಏನಂದರೆ ಸ್ವಲ್ಪ ಮಣ್ಣನ್ನು ನಾವು ಜಾಸ್ತಿ ಗಟ್ಟಿ ತೊಗೋಬಾರ್ದು. ಫಸ್ಟ್ ಕೋಟಿಂಗಲ್ಲಿ ನಾವು ಮಣ್ಣುಗಳನ್ನು ಇದಕ್ಕೆ ಅಂಟಿಸ್ಬೇಕಾದ್ರೆ ಸ್ವಲ್ಪ ಇದರಲ್ಲಿರಬೇಕು, ಗಟ್ಟಿ ಜಾಸ್ತಿ ಇರಬಾರ್ದು. ಆ ಥರನಾಗಿ ನಾವು ಈ ಮಣ್ಣನ್ನು ಏನಂತಂದರೆ ಫಸ್ಟು ನಾವು ಇನ್ನೊಂದು ಮೊದಲೇ ಮೂ ಯಾವುದೋ ಒಂದು ಬೇರೆ ಮೂರ್ತಿಗೆ ಯೂಸ್ ಮಾಡಿರ್ತೀವಿ, ಮತ್ತು ನೆಕ್ಸ್ಟ್ ಇದನ್ನು ತೊಗೊತೀವಿ. ಇದು ಕಂಪ್ಲೀಟ್ ಆದಮೇಲೆ ಮತ್ತೆ ಇನ್ನೊಂದು ಮೂರ್ತಿಗೆ, ಈ ಥರನಾಗಿ ನಮಗೆ ಆ ಮಣ್ಣುಗಳನ್ನು ಯೂಸ್ ಮಾಡ್ಕೊತ ಹೋಗ್ತೀವಿ. ಈಗ ಸುಮಾರು ಜನ ಕೇಳ್ತಾರೆ, ಮಣ್ಣಲ್ಲಿ ಮಾಡಿರೋದು ನಾವು ಆಚೆ ಕಡೆ ಇಟ್ಟಾಗ ಇದು ಬಿಸಿಲಿಗೆ ಅಥವಾ ಮಳೆಗೆ ಏನಾದರೂ ಆಗುತ್ತಾ ಅಂತ. ಇಲ್ಲ, ಇದು ಜಸ್ಟ್ ಬರೀ ನಮಗೆ ಮಾಡ್ಲಿಂಗ್ ಮಾಡಿದ ಮೇಲೆ ಅಚ್ಚುಗಳನ್ನು ತೊಗೊಳಕ್ಕೆ ಮಾತ್ರ ಇದು. ಅಂದರೆ ನಾವು ಇದನ್ನೆಲ್ಲ ರೆಡಿ ಆದಮೇಲೆ ಅಚ್ಚುಗಳನ್ನು ನಾವು ಮೋಲ್ಡಿಂಗ್ ಹಾಕ್ಕೊತೀವಿ. ಮೋಲ್ಡಿಂಗ್ ಹಾಕೊಂಡ್ಮೇಲೆ ನಾವು ಬೇರೆ ಬೇರೆ ಇದಕ್ಕೆ ಫೈಬರು, ಸಿಮೆಂಟು, ಕಂಚು ಅಥವಾ ಪಂಚಲೋಹ ಈ ಥರನಾಗಿ ನಾವು ಅದನ್ನು ನಾವು ಸಾಚೆಗಳನ್ನು ರೆಡಿ ಮಾಡ್ಕೊಂಡ್ಮೇಲೆ ಅದರಲ್ಲಿ ರೆಡಿ ಮಾಡ್ತೀವಿ. ಈಗ ನೋಡಿ ಫೋಟೋ ತೋರಿಸ್ತೀನಿ ನಿಮಗೆ. ಇವ್ರದ್ದೇನೆ ಇವಾಗ ಡೆತ್ ಫೋಟೋ ಬಂದಿರೋದು. ಈ ಫೋಟೋ ನೋಡಿ ಮಾಡ್ತಾಯಿದ್ದೀವಿ. ಯಾಕಂದರೆ ಫೋಟೋ ಚಿಕ್ಕದಿದೆ, ಒಂದು ಯಾವುದೋ ಒಂದು ಸಭೆ ಅಥವಾ ಮದುವೆಯಲ್ಲಿ ನಿಂತಿರೋದಿದೆ. ಬಟ್ ನಮಗೆ ಹೆಂಗಂತಂದರೆ ಚಿಕ್ಕದಿದ್ರೂ ಪರವಾಗಿಲ್ಲ, ಸ್ವಲ್ಪ ಕ್ಲಿಯರಿಟಿ ಆಗಿರಬೇಕು. ಪಾಸ್ಪೋರ್ಟ್ ಫೋಟೋ ಇದ್ದರೂ ನಡೀತೆ, ಅಥವಾ ಈ ಥರ ಸಭೆ ಸಮಾರಂಭಗಳಲ್ಲಿ ಅಥವಾ ನಿಂತಿರೋದು, ಅಥವಾ ಸ್ಟೇಟ್ ಆ್ಯಂಗಲಲ್ಲಿ ನಿಂತಿರೋದು, ಅಥವಾ ಸೈಡ್ ಅಥವಾ ಇನ್ನು ಕಾಣುವಂಥದ್ದು ಈ ಥರ ಇದ್ದರೂ ಕೂಡ ನಮಗೆ ನಡೀತೆ, ಪರವಾಗಿಲ್ಲ. ಯಾಕಂದರೆ ಒಟ್ಟಾರೆ ವರ್ಕ್ ಮಾತ್ರ, ಅದು ಫೋಟೋ ಮಾತ್ರ ಕ್ಲಿಯರ್ ಆಗಿರ್ಬೇಕು. ನೋಡಿ ಈಗ ಒಂದು ಫೋಟೋ ನೋಡ್ತಾ ಇದ್ರಲ್ಲ, ಇದು ನನಗೆ ಚಿಕ್ಕಮಂಗ್ಳೂರಿಂದ ಬಂದಿರೋದು. ಇವ್ರದ್ದು ಕೂಡ ಅಷ್ಟೇ, ಇದು ಸ್ವಲ್ಪ ಹಳೆಯ ಫೋಟೋ, ಇದು ಬ್ಲ್ಯಾಕ್ ಆ್ಯಂಡ್ ವೈಟು. ಅದೇ ಫೋಟೋ ನೋಡಿ ಇವಾಗ ಒಂದು ವರ್ಕ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ನಿಮಗೆ. ಈಗ ಅದನ್ನು ಕವರ್ ಹಾಕಿಟ್ಟಿದ್ದೀವಿ, ಯಾಕಂದರೆ ಅದಕ್ಕೆ ಗಾಳಿ ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ. ನೆಕ್ಸ್ಟ್ ಅದನ್ನು ನಾವು ಇದನ್ನು ಆಲ್ರೆಡಿ ನಮಗೆ ಆರ್ಡ್ರ್ ಬಂದು ಸುಮಾರು ನಮಗೊಂದು ಎರಡರಿಂದ ಮೂರು ತಿಂಗಳಾಯಿತು. ಯಾಕಂದರೆ ನನಗೆ ವರ್ಕು ಫಸ್ಟು ಇಂಪಾರ್ಟೆಂಟು. ನನಗೆ ಈಗ ಆರ್ಡ್ರ್ ಕೊಡ್ತಾರಂದರೆ ನಾನು ಇಮ್ಮಿಡಿಯೇಟಾಗಿ ಮಾಡಿಕೊಡಿ ಅಂತಂದರೆ ನಾನು ಯಾವುದೇ ಥರನಾಗಿ ಆರ್ಡ್ರ್ಗಳನ್ನು ತೊಗೊಳ್ಳಲ್ಲ. ಯಾಕಂದರೆ ನನಗೆ ವರ್ಕ್ ಕ್ಲಿಯರಿಟಿ ಇದ್ದಷ್ಟು ನನಗೆ ಚೆನ್ನಾಗಿರುತ್ತೆ. ಈಗ ಸುಮ್ಮನೆ ದುಡ್ಡಿನ ಆಸೆಗಾಗಿ ಇವತ್ತು ನನಗೇನೋ ನಾವು ಇಷ್ಟು ಕೊಡ್ತೀವಿ, ನೀವು ತಗೊಳ್ಳಿ ಸರ್, ನನಗೆ ಬೇಗ ಅರ್ಜೆಂಟಾಗಿ ಮಾಡಿಕೊಡಿ ಅಂತಂದರೆ ನಾವು ಹೇಳ್ತೀವಿ ಅರ್ಜೆಂಟಾಗಿ ನಮ್ಮ ಕಡೆ ಆಗಲ್ಲ, ಬಟ್ ನೀವು ಕೊಟ್ಟಿರೋ ದುಡ್ಡು ನಮ್ಮ ಹತ್ರ ಯಾವತ್ತೂ ಉಳಿಯಲ್ಲ. ನಾವು ಮಾಡಿರೋ ವರ್ಕ್ ಮಾತ್ರ ನಿಮ್ಗೆ ಶಾಶ್ವತವಾಗಿ ಉಳಿಯುತ್ತೆ. ಅದಕ್ಕಾಗಿ ನೀವು ಎಷ್ಟೇ ಕೊಡ್ತೀನಿ ಅಂದರೂ ಕೂಡ ನಮ್ಮ ಕೆಲಸ ಎಷ್ಟಾಗುತ್ತೋ ಅಷ್ಟಕ್ಕೆ ಮಾತ್ರ ಮಾಡೋದಂತ ಹೇಳ್ತೀವಿ ಅವ್ರಿಗೆ. ಅದಕ್ಕಾಗಿ ಸ್ನೇಹಿತರೆ, ಇದನ್ನು ಆಲ್ರೆಡಿ ಮೂರು ತಿಂಗಳಾಯಿತು ವರ್ಕ್ ಕೊಟ್ಟು ಈಗ ಒಂದು ಹಂತಕ್ಕೆ ತಂದಿದ್ದೀವಿ. ಇದನ್ನೊಂದು ಮಿನಿಮಮ್ ನನ್ನ ಅಂದಾಜು ಪ್ರಕಾರ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟಕ್ಕೆ ನಾನು ಇದನ್ನು ತೊಗೊಂಬಂದಿದ್ದೀನಿ ವರ್ಕು. ಇನ್ನೂ ವರ್ಕ್ ಇದೆ ಇದರಲ್ಲಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಈ ಥರ ನಾವು ನೀರು ಯಾಕೆ ಹಾಕೋದಂತಂದರೆ ಅವಾಗವಾಗ ಸ್ವಲ್ಪ ನೀರುಗಳು ಹೊಡೆದಾಗ ಕ್ರ್ಯಾಕ್ಗಳು ಬರಲ್ಲ ನಮಗೆ. ಯಾಕಂದರೆ ಕ್ರ್ಯಾಕ್ಗಳು ಬಂದಾಗ ವರ್ಕ್ಗಳು ಒಳಗಡೆ ಗಾಳಿ ಹೋದಾಗ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಆ ಫೋಟೋ ಕೊಟ್ಟಿದ್ದಾರೆ ನೋಡಿ, ಅದೇ ಥರನಾಗೇ ನಾನು ಮಾಡ್ತಾಯಿದ್ದೀನಿ. ಮತ್ತು ಇದು ಕೂಡ ಅಷ್ಟೇ, ಈಗ ರೆಡ್ ಕಲರ್ ಕ್ಲೇ ಮಾಡ್ಲಿಂಗ್ ಏನು ಮಾಡ್ತಾಯಿದ್ದೀನಲ್ಲ, ಇದು ಕೂಡ ಅದೇ ಥರನಾಗೆ ರೆಡಿ ಆಗುತ್ತೆ. ಯಾಕಂದರೆ ಈಗ ನಾನು ಇದನ್ನು ಬರೀ ಜಸ್ಟ್ ಇದನ್ನು ಈಗ ಕ್ಲೇ ಮಾಡ್ಲಿಂಗ್ ಮಾಡ್ತಾಯಿದ್ದೀನಲ್ಲ, ಇದನ್ನು ಮಾಡಿದ ಮೇಲೆ ನೆಕ್ಸ್ಟು ಈ ಥರನಾಗೆ ಗ್ರೇ ಮತ್ತು ಅದ್ರ ಮೇಲೇನೂ ಬರುತ್ತೆ, ಸಿಮೆಂಟ್ ಕಲರ್ ಥರ ಇದೆಯಲ್ಲ ಅದ್ರ ಮೇಲೇನೂ ಕೂಡ ಅದೇ ಬರುತ್ತೆ. ಅದಕ್ಕಾಗಿ ಸ್ನೇಹಿತರೆ, ತಾವು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು.